ನನ್ನನ್ನೇಕೆ ಬದುಕಿಸಿದಿರಿ ಆಂಟಿ? 5 ವರ್ಷದ ಪುಟ್ಟ ಕಂದಮ್ಮ ಆತ್ಮಹತ್ಯೆ ಮಾಡಿಕೊಳ್ಳಲು ಹೊರಟ ಕತೆ. ಇನ್ನೇನು ಆ ದೊಡ್ಡ ಲಾರಿ ಅವಳ ಮೈ ಮೇಲೆ ಹರಿಯಬೇಕು. ನಾ ಓಡಿ ಹೋಗಿದ್ದೆ. ಆ ಮಗುವನ್ನು ತಳ್ಳಿದ್ದು ಮಾತ್ರ ನೆನಪಿನಲ್ಲಿತ್ತು. ನಾನು ಮುಂದೆ ಇದ್ದ ರಸ್ತೆಯ ಕಾಂಕ್ರೀಟ್ ಅಂಚಿಗೆ ಕೌಂಚಿ ಬಿದ್ದಿದ್ದೆ. ಆದರೆ ಮಗುವಿನ ಕೈ ಮಾತ್ರ ನನ್ನ ಕೈಯೊಳಗೆ ಬಿಗಿಯಾಗಿ ಬೆಸೆದಿತ್ತು. ಬಿಡಲಿಲ್ಲ ನಾ ಅವಳನ್ನ. ಮೆಲ್ಲಗೆ ಕಣ್ಣು ಬಿಟ್ಟಾಗ ತಲೆ ಸಿಡಿತಾ ಇತ್ತು. ನಿಧಾನವಾಗಿ ನೋಡಿದೆ. ಪಕ್ಕದಲ್ಲಿ ಆ ಹುಡುಗಿ ಕುಳಿತಿದ್ದಳು. ಆದರೆ ಅವಳ ಮುಖದಲ್ಲಿದ್ದ ಭಾವಗಳನ್ನು ನಾನು ಅರ್ಥ ಮಾಡಿಕೊಳ್ಳಲು ಆಗಲಿಲ್ಲ. ಭಯವೋ, ಏನೂ ಬೇಡವೆಂಬ ನಿರಾಸೆಯೋ, ಜಿಗುಪ್ಸೆಯೋ, ಅವಳ ಭಾವದ ಅರ್ಥ ಹುಡುಕುವಷ್ಟರಲ್ಲಿ ಅರ್ಜುನ್ ಬಂದು ನನಗೆ ವಾಚಾಮಾಗೋಚರ ಬೈಯಲು ಶುರು ಮಾಡಿದ್ದ. ಅರ್ಜುನ್, ತಲೆ ಸರಿ ಇದೆಯಾ ನಿಂಗೆ? ಹುಚ್ಚು ಹಿಡ್ದಿದ್ಯಾ? ಅಲ್ಲ, ಆ ಮಗುನ ಉಳ್ಸೋಕೋಗಿ ಇನ್ನೊಂಚೂರು ಹೆಚ್ಚು ಕಮ್ಮಿ ಆಗಿದ್ರೆ ಇಷ್ಟೊತ್ತಿಗೆ ಶವಗಾರದಲ್ಲಿ ಇರ್ತಿದ್ದೆ. ಅಷ್ಟು ಸುಲಭವಲ್ಲ ಜೀವನ. ಕತ್ತೆ, ಜವಾಬ್ದಾರಿ ಇಲ್ಲ ನಿಂಗೆ? ನಿಂಗೇನಾದರೂ ಆಗಿದ್ರೆ ಸ್ವಲ್ಪನಾದರೂ ಯೋಚನೆ ಬೇಡವಾ? ಹೀಗೆ ಅವನ ಪಾಡಿಗೆ ಅವನು ನನ್ನನ್ನು ಬೈತಾ ಇದ್ದ. ಆದರೆ ನನ್ನ ಗಮನ ಮಾತ್ರ ಆ ಮಗುವಿನ ಕಡೆಗೆ ಇತ್ತು. ಮೆಲ್ಲಗೆ ಅವಳನ್ನು ಹತ್ತಿರ ಕರೆದೆ. ನಿಧಾನವಾಗಿ ಅವಳು ನನ್ನ ಬಳಿ ಬಂದಾಗ ಅರ್ಜುನ್ ಮಾತು ನಿಂತಿತ್ತು. ಅವಳನ್ನು ಒಂದು ಸಲ ಗಮನವಿಟ್ಟು ನೋಡಿದ. ಮುದ್ದಾದ ಮುಖ, ಮುದ್ದು ಮಾಡಬೇಕು ಅನ್ನಿಸುವವಳು, ಸೇಬಿನ ಥರ ತುಂಬಿರೋ ಕೆನ್ನೆಗಳು, ಗುಂಗುರು ಕೂದಲು, ಬಟ್ಟಲು ಕಂಗಳು, ಪುಟ್ಟ ಕಾಲು, ಪುಟ್ಟ ಪುಟ್ಟ ಕೈಗಳು, ಅದೆಷ್ಟೇ ನೋಡಿದರೂ ಮತ್ತೊಮ್ಮೆ ನೋಡಬೇಕೆನ್ನಿಸುವ ಮುದ್ದಮ್ಮ ಅವಳು. ಅವಳು ಏನಿದ್ದರೂ 4 ಅಥವಾ 5 ವರ್ಷದವಳಿರಬೇಕೆಂದು ಅಂದಾಜಿಸಿದೆ. ಆದರೂ ಅವಳೇಕೆ ಅಲ್ಲಿ ಹಾಗೆ ನಿಂತಿದ್ದಳು? ನಾನು ಅವಳನ್ನು ನೋಡುತ್ತಿದ್ದ ರೀತಿ, ಅವಳು ನನ್ನನ್ನು ನೋಡುತ್ತಿದ್ದ ರೀತಿಯಲ್ಲಿ ಆ ಪುಟ್ಟ ಜೀವಕ್ಕೆ ಆಗುತ್ತಿರುವ ಭಾವಗಳ ಯುದ್ಧದಲ್ಲಿ ಅರ್ಥ ಮಾತ್ರ ನನಗೇನೂ ತೋಚಲಿಲ್ಲ. ಅಷ್ಟರಲ್ಲಿ ಅರ್ಜುನ್ಗೆ ಹಸಿವಾಗಿದೆ ಇಬ್ಬರಿಗೂ ಅಂತ ಅನ್ನಿಸಿ ತಿನ್ನೋಕೇನಾದರೂ ತರ್ತೀನಿ ಅಂತ ಹೊರಗೆ ಹೊರಟ. ಏನು ಬೇಕಾದರೂ ತಡೆದುಕೊಳ್ಳೋ ನಾನು ಹಸಿವನ್ನು ಮಾತ್ರ ತಡ್ಕೋತಾ ಇರಲಿಲ್ಲ. ಈಗ ಏನಾಯಿತು? ಆ ಹುಡುಗಿ ಯಾರು ಅಂದರೆ, ಇವತ್ತೇನಾಯಿತು ಅಂದರೆ, ಸಂಜೆ ಆಫೀಸ್ ಮುಗಿಸಿ ಮನೆಗೆ ಹೊರಟವಳಿಗೆ ಕಾರ್ ಹಾಳಾಯಿತು. ಬೈಕೋತಾ ಬಸ್ನಲ್ಲಿ ಬರ್ತೀನಿ, ನನಗೆ ಜೋರಾಗಿ ಹಸಿವಾಗ್ತಿದೆ, ಮನೆಗೆ ಬರುವಷ್ಟರಲ್ಲಿ ತಿನ್ನೋಕೇನಾದರೂ ಮಾಡು ಅಂತ ಅರ್ಜುನ್ಗೆ ಕಾಲ್ ಮಾಡಿ ಹೇಳಿದ್ದೆ. ಅಲ್ಲಿಂದ ಬಸ್ ನಿಲ್ದಾಣಕ್ಕೆ ಬಂದು ಬಸ್ ಕಾಯ್ತಾ ನಿಂತವಳಿಗೆ ಎದುರಿಗೆ ಒಂದು ಮುದ್ದಾದ ಮಗು ಕಂಡಿತು. ಆದರೆ ಅವಳ ಮುಖದಲ್ಲಿದ್ದ ಗಾಬರಿ, ನೋವು, ಏನೋ ಕಳೆದುಕೊಂಡ ಭಾವ ನೋಡಿ ಯಾಕೋ ನನ್ನ ಎದೆ ಹಿಂಡಿದ ಹಾಗಾಯಿತು. ಅವಳನ್ನೇ ನೋಡ್ತಾ ಆ ಕಡೆ ನೋಡಿ ಒಂದು ಕ್ಷಣ ಉಸಿರು ನಿಂತ ಅನುಭವ. ದೊಡ್ಡ ಲಾರಿ ಬರ್ತಾ ಇದೆ. ಅವಳು ಅದಕ್ಕೆ ಅಡ್ಡಲಾಗಿ ನಿಂತಿದ್ದಾಳೆ. ಸ್ವಲ್ಪ ಯಾಮಾರಿದ್ರೂ ಅವಳು ಆ ಲಾರಿ ಅಡಿ ಸಿಕ್ಕಿ ಸತ್ತು ಹೋಗಿರೋಳು. ಆದರೆ ಅಷ್ಟರಲ್ಲಿ ನಾನು ಓಡಿ ಹೋಗಿ ಅವಳನ್ನು ತಳ್ಳಿದ್ದೆ. ಆದರೆ ನನ್ನ ಕೈಯನ್ನು ಆ ಮಗು ಗಟ್ಟಿಯಾಗಿ ಹಿಡಿದಿತ್ತು. ಹಾಗಾಗಿ ನಾನು ರಸ್ತೆಯ ತಲೆ ತಾಗಿಸಿ ಬಿದ್ದಾಗಲೂ ನನ್ನ ಮುಂಗೈ ಮತ್ತು ಹಣೆಗೆ ಪೆಟ್ಟು ಬಿದ್ದು ಅಲ್ಲಿರುವವರೆಲ್ಲ ಸೇರಿ ಆಸ್ಪತ್ರೆಗೆ ಸೇರಿಸುವಾಗಲೂ ಆ ಮಗು ನಂದೇ ಏನು ಅಂತ ತಿಳಿದು ನನ್ನ ಜೊತೆನೇ ಕಳುಹಿಸಿಕೊಟ್ಟಿದ್ರು.
ಈಗ ನಾನು ಅವಳು ಇಬ್ಬರೇ ವಾರ್ಡ್ನಲ್ಲಿ. ಹಾಗಾಗಿ ಅವಳನ್ನು ಹತ್ತಿರ ಕರೆದು ಮಂಚದ ಮೇಲೆ ಹತ್ತಿ ಕೂರಲು ಹೇಳಿದೆ. ಆಗ ಅವಳ ಬೆಳ್ಳನೆಯ ಕಾಲುಗಳ ಮಧ್ಯೆ ಕೆಂಪಗೆ ಎರಡು ಬಾಸುಂಡೆ ಕಂಡಿತು. ಮೆಲ್ಲಗೆ ಅವಳ ಕಾಲನ್ನು ಮುಟ್ಟುತ್ತಾ ಆ ಬಾಸುಂಡೆನ ಮುಟ್ಟಿದಾಗ ಅಮ್ಮ ಅಂತ ಕೂಗಿದ್ದಳು ಅವಳು. ನನ್ನ ಕಣ್ಣೆರಡು ತುಂಬಿ ಬಂದಿತ್ತು. ಆ ನೋವು ನನ್ನದೇ ಏನೋ ಅನ್ನೋ ಭಾವ. ನನ್ನ ಕಾಲಿಗೆ ಯಾರೋ ಹೊಡೆದು ಮಾಡಿದ್ದರೇನೋ ಎಂಬುವಷ್ಟು ಯಾತನೆ ನೀಡಿತ್ತು ನನಗೆ ಅವಳ ಚೀರುವಿಕೆ, ಕಂಬನಿ ತುಂಬಿದ ಆ ನೋಟ. ಯಾಕೋ ತಡೆಯೋಕ್ಕಾಗದೆ ಕೇಳಿದೆ, ಯಾರು ಪುಟ್ಟ ನೀನು, ನಿನ್ನ ಹೆಸರೇನು ಅಂತೆಲ್ಲ ನಾ ಕೇಳ್ತಾ ಇದ್ದಾಗ ಅವಳ ಬಾಯಲ್ಲಿ ಮೊದಲು ಬಂದ ಮಾತು, ನನ್ನನ್ನೇಕೆ ಬದುಕಿಸಿದಿರಿ ಆಂಟಿ? ಒಂದು ಕ್ಷಣ ಏನು ಉತ್ತರಿಸಬೇಕೋ ತಿಳಿಯದೆ ಸಂಕಟವಾಯಿತು. ಇಷ್ಟು ಚಿಕ್ಕ ಮಗು ಸಾಯೋ ಥರ ಏನಾಗಿದೆ ಇವಳಿಗೆ? ಸಾವು ಅಂದರೆ ಏನು ಅಂತ ಗೊತ್ತಾ? ಏನಾಯಿತು? ಇದೇ ಗಲಿಬಿಲಿಯ ನಡುವೆ ಅವಳ ಪುಟ್ಟ ಕೈ ಹಿಡಿದು ಮುದ್ದುಗರೆಯುತ್ತಾ ನಾನು, ಅದೆಲ್ಲ ಆಮೇಲೆ ಮಾತಾಡೋಣ, ನಿನ್ನ ಹೆಸರೇನು ಈಗ ಹೇಳು. ಆಗ ನನ್ನ ಮೇಲೆ ಅವಳಿಗೆ ಸ್ವಲ್ಪ ನಂಬಿಕೆ ಬಂತೇನೋ ಬಿಜು ಬಿಜಾಗಿ ಮಾತನಾಡಿದಳು. ಮಗು, ನನ್ನ ಹೆಸರು ಪ್ರೀತಿ ಅಂತ. ನಾನು, ಹೌದಾ, ನಿಮ್ಮ ಮನೆಯಲ್ಲಿ? ಪ್ರೀತಿ, ನಮ್ಮನೆ ಇಲ್ಲೇ ಅಂತೆ ಅಂತ ಕೈ ತೋರಿಸುತ್ತಾ ಅವಳೇನೋ ಹೇಳುವ ತವಕದಲ್ಲಿದ್ದಳು. ಅಷ್ಟರಲ್ಲಿ ಅರ್ಜುನ್ ಊಟ ತೆಗೆದುಕೊಂಡು ಬಂದ. ಹಾಗಾಗಿ ಅವಳ ನನ್ನ ಮಾತುಕತೆ ಮತ್ತೆ ನಿಂತು ಹೋಯಿತು. ತಂದಿದ್ದ ಊಟ ತಣ್ಣಗಾಗುವ ಮೊದಲೇ ತಿನ್ನೋಣ ಅಂತ ಅವಳಿಗೆ ತಿನ್ನಿಸಲು ಶುರು ಮಾಡಿದೆ. ಅರ್ಜುನ್ ನನ್ನನ್ನೇ ನೋಡುತ್ತಾ ನಿಂತ. ಸ್ವಲ್ಪ ಹೊತ್ತು ಕಳೆದ ಮೇಲೆ ಅವನು, ಅರ್ಜುನ್, ಅಲ್ಲ ಕಣೆ, ನೀನು ಸಂಜೆಯಿಂದ ಏನೂ ತಿಂದಿಲ್ಲ, ಹಸಿವಾದರೆ ಸಾಕು ಸಿಟ್ಟು ಮಾಡಿಕೊಂಡು ರಂಪ ಮಾಡ್ತೀಯ, ಆದರೆ ಇವತ್ತು ಆ ಮಗುಗೆ ತಿನ್ನಿಸ್ತಾ ಇದ್ದೀಯಾ, ನೀನು ಒಂಚೂರು ಏನೂ ತಿನ್ನದೆ ನಿನ್ನ ಅರ್ಥ ಮಾಡ್ಕೊಳ್ಳೋಕೆ ಆಗಲ್ಲಪ್ಪ. ಸರಿ ಬಿಡು, ನೀನು ಆ ಪಾಪುಗೆ ತಿನ್ನಿಸು, ನಾನು ನಿನಗೆ ತಿನ್ನಿಸ್ತೀನಿ ಅಂತ ನನಗೆ ತುತ್ತು ನೀಡಿದ. ಅವನ ಆ ಪ್ರೀತಿಗೆ ನನ್ನ ಕಣ್ಣೆರಡು ತುಂಬಿತ್ತು. ಅಳ್ತಾ ಇರೋದು ನೋಡಿ ಅವನು, ಯಾಕೆ ಖಾರ ಆಯ್ತಾ ಅಂತ ಒಂದು ತುತ್ತು ತಿಂದಿದ್ದ. ಅಷ್ಟರಲ್ಲಿ ನಾನೇ ಹೇಳಿದೆ, ನಾನು ಇಲ್ಲ, ನಿನ್ನ ಪ್ರೀತಿಯ ಪರಿಗೆ ನಾ ಸೋತೆ ಅಂತ. ಅರ್ಜುನ್ ನಗುತ್ತಾ, ಸರಿ ಸರಿ ತಿನ್ನು, ತಿನ್ನಿಸು. ಪ್ರೀತಿ ನಮ್ಮಿಬ್ಬರನ್ನೇ ನೋಡುತ್ತಾ ಕುಳಿತಿದ್ದಳು. ನಾನು ಇವನನ್ನು ನೋಡ್ತಾ ಒಂದು ತುತ್ತು ತಿನ್ನಿಸೋದು ಮರೆತೆ. ಅವಳ ಬಾಯಲ್ಲಿದ್ದುದನ್ನು ತಿಂದು ಮುಗಿಸಿ ನೋಡುತ್ತಾ ಕುಳಿತಳು. ಆಗ ಅವನ ಮಾತಿಗೆ ಎಚ್ಚೆತ್ತು ತುತ್ತು ತಿನ್ನಿಸೋದನ್ನು ಮುಂದುವರಿಸಿದೆ. ಅದೇನು ಅನ್ನಿಸಿತೋ ಅವಳಿಗೆ, ಅವನ ಕೈಯಲ್ಲಿದ್ದ ತಟ್ಟೆಯಿಂದ ತುತ್ತು ಮಾಡಿ ಪುಟ್ಟ ಕೈಯಲ್ಲಿ ಅರ್ಜುನ್ ಬಾಯಿಗೆ ತುರುಕಿದ್ದಳು. ಅವಳು ಮಾಡಿದ ಈ ಕೆಲಸಕ್ಕೆ ಮೊದಲು ನಗು ಬಂದರೂ ಅವಳ ಯೋಚನೆಗೆ ಕಣ್ಣು ಖುಷಿಯಲ್ಲಿ ಅರಳಿತು. ಅರ್ಜುನ್ಗೂ ಕೂಡ ಅವಳ ಪುಟ್ಟ ಕೈತುತ್ತು ಹೊಸ ಪುಳಕವನ್ನು ನೀಡಿತ್ತು. ಹೀಗೆ ಮೂವರು ಒಬ್ಬರಿಗೊಬ್ಬರು ತಿನ್ನಿಸುತ್ತಾ ತಂದಿದ್ದ ಊಟವನ್ನು ಖಾಲಿ ಮಾಡಿದ್ದೆವು. ಅವಳನ್ನು ನೋಡುತ್ತಾ ಮೈಮರೆತಿದ್ದ ನನಗೆ ಡಾಕ್ಟರ್ ಆಗಮನ ಎಚ್ಚರಿಸಿತ್ತು. ಅವರು ಬಂದು ನನ್ನ ಹಣೆ ಗಾಯ ಕೈಯನ್ನು ನೋಡಿ ಹೆಚ್ಚೇನು ಯೋಚಿಸೋದು ಬೇಡ, ಒಂದೆರಡು ದಿನ ರೆಸ್ಟ್ ಮಾಡಿ ಸರಿ ಹೋಗುತ್ತೆ, ಕೈಗೆ ಇನ್ನೊಂದು ವಾರ ಹೀಗೆಯೇ ಬ್ಯಾಂಡೇಜ್ ಇರಲಿ ಅಂತ ಹೇಳಿ ಹೊರಟಿದ್ದರು. ಅರ್ಜುನ್, ಡಾಕ್ಟರ್ ಹಾಗಾದರೆ ಡಿಸ್ಚಾರ್ಜ್ ಮಾಡಿಕೊಂಡು ಹೋಗಬಹುದಾ ಮನೆಗೆ?
ಡಾಕ್ಟರ್: ಹಾ, ಖಂಡಿತ, ಈಗಲೇ ಅದರ ಪ್ರಕ್ರಿಯೆಗಳನ್ನು ಮುಗಿಸಿ ಹೋಗಬಹುದು. Arjun: Thanks doctor. Doctor: It's my duty. ನಾನು ಉಫ್, ಸದ್ಯ ಮನೆಗೆ ಹೋಗಬಹುದು. ಆದರೆ ಪ್ರೀತಿ ಬಗ್ಗೆ ಮುಂದೆ ಯೋಚಿಸಲಿಲ್ಲ. ಅವಳನ್ನು ನನ್ನ ಜೊತೆಗೆ ಮನೆಗೆ ಕರೆದುಕೊಂಡು ಹೊರಟೆ. ಪ್ರೀತಿ: ಆಂಟಿ, ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀರಾ? ನಾನು: ಮನೆಗೆ ಪುಟ್ಟು. ಪ್ರೀತಿ ಜೋರಾಗಿ ಅಳೋಕೆ ಶುರು ಮಾಡಿದ್ಲು. ನಾ ಬರಲ್ಲ ಅಂತ ಕೂಗ್ತಾ ಅಲ್ಲೇ ಇದ್ದ ಮಂಚದ ಕಾಲನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಅಳೋಕೆ ಮೊದಲು ಮಾಡಿದಳು. ಅರ್ಜುನ್ ಅವಳನ್ನು ಮೆಲ್ಲಗೆ ಸಮಾಧಾನಿಸುತ್ತಾ ಎತ್ತಿಕೊಂಡು, ಯಾಕೆ ಪುಟ್ಟಮ್ಮ, ನಮ್ಮ ಮನೆಗೆ ಹೋಗೋಣ ಆಯ್ತಾ, ಹೆದರೋದು ಯಾಕೆ ನೀನು? ಪ್ರೀತಿ: ನಾ ಸಾಯ್ಬೇಕಂತೆ, ನಾ ಒಳ್ಳೆಯವಳಲ್ವಂತೆ, ಕೆಟ್ಟವಳಂತೆ ಅಂತ ಅಳ್ತಾ ಬಿಜ್ಜು ಬಿಜ್ಜಾಗಿ ಹೇಳ್ತಾ ಅವನನ್ನಪ್ಪಿದಾಗ ನನ್ನೆದೆಗೆ ಯಾರೋ ಚೂರಿಯಿಂದ ಇರಿದ ಭಾವ. ಒಂದು ಕ್ಷಣ ಸಿಟ್ಟಲ್ಲಿ ನನ್ನ ಮುಖ ಕೆಂಪಾಯಿತು. ಕೈ ಮುಷ್ಟಿ ಬಿಗಿದಿದ್ದೆ. ಆದರೆ ಎಲ್ಲಿ ಜೋರಾಗಿ ಮಾತನಾಡುವ ನನ್ನ ಧ್ವನಿ ಅವಳನ್ನು ಮತ್ತಷ್ಟು ಅಳಿಸುತ್ತೋ ಅಂತ ಅರ್ಜುನ್ ನನ್ನ ಅವಳನ್ನು ಇಬ್ಬರನ್ನು ಮನೆಗೆ ಹೋಗೋಣ, ನಮ್ಮ ಮನೆಗೆ ಅಂತ ಸಮಾಧಾನಿಸಿ ಕರೆದುಕೊಂಡು ಬಂದ. ಅಷ್ಟು ಹೊತ್ತು ಅವನ ತೋಳ ತೆಕ್ಕೆಯಲ್ಲಿ ಮಲಗಿದ್ದ ಮಗುವಿನ ಪೂರ್ವಾಪರ ಎಲ್ಲವನ್ನೂ ಕೇಳಿ ಏನೂ ಸಮಸ್ಯೆ ಅಂತ ಸರಿಯಾಗಿ ವಿಚಾರಿಸಬೇಕು ಅಂತ ಮನಸ್ಸಲ್ಲೇ ಗಟ್ಟಿಯಾಗಿ ನಿರ್ಧರಿಸಿದ್ದೆ. ಮನೆಗೆ ಬಂದಾಗ ಗಂಟೆ ಇನ್ನೂ 8 ಆಗಿತ್ತು. ಪುಟ್ಟಿನ ಸ್ವಲ್ಪ ಹೊತ್ತು ನಮ್ಮ ಮನೆಗೆ ಹೊಂದಿಕೊಳ್ಳೋಕೆ ಬಿಟ್ಟೆ. ಒಂದು ಅರ್ಧ ಗಂಟೆಯಲ್ಲಿ ಅವಳು ನನ್ನ ಮಗಳೇನೋ ಎಂಬಂತೆ ಹೊಂದಿಕೊಂಡಳು. ನಿಧಾನವಾಗಿ ಮಾತನಾಡಿಸಿದಾಗ ಪ್ರೀತಿಯ ತಂದೆ ದೊಡ್ಡ ವ್ಯಕ್ತಿ, ದೊಡ್ಡ ವ್ಯವಹಾರಗಳುಳ್ಳ ಉದ್ಯೋಗಸ್ಥ. ಅವಳ ತಾಯಿ ಅವಳಿಗೆ ನೆನಪಿರುವಂತೆ ಚಿಕ್ಕವಳಿದ್ದಾಗ ಸತ್ತು ಹೋಗಿದ್ದಾರೆ. ಆದರೆ ಅಮ್ಮನ ನೆನಪಿದೆ. ಅಲ್ಲಿಗೆ ಒಂದೆರಡು ವರ್ಷ ಆಗಿರಬಹುದು ಅವರು ಹೋಗಿ ಅಂತ ನಿರ್ಧರಿಸಿದೆ. ಮನೆಯಲ್ಲಿ ಎಲ್ಲಕ್ಕೂ ಆಳುಕಾಳು ಇದ್ದರು. ಅಮ್ಮ ಇಲ್ಲ ಅವಳಿಗೆ. ಅಪ್ಪ ಕಾಲ ಮೇಲೆ ಕೂರಿಸಿಕೊಂಡಿಲ್ಲ, ತುತ್ತು ತಿನ್ನಿಸಲಿಲ್ಲ. ಶಾಲೆಯಲ್ಲಿ ಎಲ್ಲರನ್ನೂ ನೋಡಿ ನಂಗ್ಯಾಕೆ ಹಿಂಗೆಲ್ಲ ಮಾಡೋಕೆ ಯಾರೂ ಇಲ್ಲ ಅಂತ ಅಳ್ತಾ ಇರೋ ಮುಗ್ಧ ಕಂದಮ್ಮ ಅದು. ಅಷ್ಟರಲ್ಲಿ ಅವಳನ್ನು ನೋಡಿಕೊಳ್ಳಲು ಆಯಳ ನೇಮಕ ಮಾಡಿದ್ದರು ಅವಳ ತಂದೆ. ಓದಲ್ಲಿ ಬಂದಲ್ಲಿ ಅವಳಿಗೆ ಎಲ್ಲವನ್ನೂ ಅವರು ಮಾಡಿಕೊಡುತ್ತಿದ್ದರು. ಆದರೆ ಆಯ ಯಾವತ್ತಿದ್ದರೂ ಆಯಳೇ ಹೊರತು ಅಮ್ಮನಲ್ಲ ಅಲ್ವಾ? ಆ ಆಯ ಸ್ವರೂಪ ಅಂತ ಅವಳ ಹೆಸರು. ಅವಳಿನ್ನೂ ಹದಿಹರೆಯದ ಹುಡುಗಿ. ಮನೆಯಲ್ಲಿ ಇದ್ದ 4 ಜನ ಮಕ್ಕಳಲ್ಲಿ ಇವಳು ಎರಡನೆಯವಳು. ಸ್ವಲ್ಪ ಸುಂದರವಾಗಿದ್ದ ಕಾರಣ ಅಹಂಕಾರ ಕೂಡ ಅತಿಯಾಗೇ ಇತ್ತು. ತನ್ನನ್ನು ಬಿಟ್ಟರೆ ಜಗತ್ತಿನಲ್ಲಿ ಯಾರೂ ಚಂದವಿಲ್ಲ ಅನ್ನೋ ಜಂಬ. ಒಮ್ಮೆಲೆ ಒದಗಿದ ವೈಭೋಗ, ಸಿರಿವಂತಿಕೆ, ಬೇಕಾದ್ದೆಲ್ಲ ತಿನ್ನುವ ಅವಕಾಶ ಒಂದೇ ಸಲ ಕಣ್ಣು ಕುಕ್ಕಿತ್ತು. ಹೇಗಾದರೂ ಮಾಡಿ ಪ್ರೀತಿಯ ತಂದೆಯನ್ನು ಬಲೆಯಲ್ಲಿ ಬೀಳಿಸಿಕೊಂಡು ಈ ಸುಖವೆಲ್ಲ ಅನುಭವಿಸಬೇಕು ಅನ್ನೋ ಆಸೆ ಹುಟ್ಟಿತು. ಅದು ನಿಧಾನವಾಗಿ ದುರಾಸೆಯಾಯಿತು. ಬದುಕಿರೋ ಪ್ರೀತಿ ತನಗೆ ಮುಳ್ಳು ಎಂಬ ಭಾವ ಅತಿಯಾಗಿ ಆವರಿಸುತ್ತಾ ಹೋಯಿತು. ಕಾಮಕ್ಕೆ ಎಲ್ಲವನ್ನೂ ತನ್ನ ತೆಕ್ಕೆಗೆ ಸೆಳೆದುಕೊಳ್ಳುವ ಶಕ್ತಿ ಇದೆಯಂತೆ. ಹೀಗೆಯೇ ಆಯಿತು. ಅವಳ ಅಂದಕ್ಕೆ ಚಂದಕ್ಕೆ ಸೋತನು ಜಗನ್. ಸ್ವರೂಪಳ ನಿಜ ಸ್ವರೂಪ ಮರೆಯಾಯಿತು. ಜಗನ್ ಅವಳನ್ನು ಎರಡನೇ ಮದುವೆ ಮಾಡಿಕೊಂಡ. ಆಗಿನ್ನೂ ಪ್ರೀತಿ UKGಯಲ್ಲಿದ್ದಳು. ಅಲ್ಲಿಂದ ಅವಳ ನೋವಿನ ಕರಾಳ ಅಧ್ಯಾಯಕ್ಕೆ ಮುನ್ನುಡಿಯಾದಂತಾಯಿತು. ಪ್ರತಿದಿನ ಕೆಲಸ ಅಂತ ಹೊರಗೋಡುವ ತಂದೆ, ಎಲ್ಲಕ್ಕೂ ಬೈಯುವ ಅಮ್ಮ ಎನ್ನಿಸಿಕೊಂಡವಳು. ತನ್ನೆಲ್ಲ ನೋವನ್ನು ಅಳುತ್ತಾ ಕೊರಗುತ್ತಿದ್ದಳು ಪ್ರೀತಿ. ಸ್ವರೂಪಾಗೆ ಪ್ರೀತಿಯನ್ನು ಸಾಯಿಸಿದರೆ ಆಸ್ತಿ ಎಲ್ಲವೂ ತನ್ನ ಮಕ್ಕಳಿಗೆ ಆಗುತ್ತೆ ಅನ್ನೋ ಸ್ವಾರ್ಥ, ತಾನು ಮಾತ್ರ ಅನುಭವಿಸಬೇಕು ಅನ್ನೋ ಕೆಟ್ಟ ಹಠ ಪ್ರೀತಿಯ ಬದುಕನ್ನು ಕಿತ್ತುಕೊಳ್ತಾ ಹೋಯಿತು. ಪ್ರತಿದಿನ ಒಡೆಯುವುದು, ಅವಳೆದುರು ಅನಿಷ್ಟ ಅನ್ನೋ ನಿಂದನೆ, ನೀನು ಸತ್ತರೆ ಎಲ್ಲರೂ ಚೆನ್ನಾಗಿರ್ತೀವಿ ಅನ್ನೋ ಚುಚ್ಚು ಮಾತು, ಸಾಯಿ ಹೋಗಿ ಎಲ್ಲಾದರೂ ಅನ್ನೋ ಬೈಗುಳ ಆ ಪುಟ್ಟ ಮನಸ್ಸಿಗೆ ಆರದ ಹಸಿ ಗಾಯ ಹುಟ್ಟಿ ಹಾಕ್ತಾ ಹೋಯಿತು. ಸಾವು ಅಂದರೆ ಏನೆಂದು ಅರಿವಿರದ ಕಂದನ ಮನದಲ್ಲಿ ಸಾಯಬೇಕು ಅನ್ನೋ ಭಾವವನ್ನು ತುಂಬುವಲ್ಲಿ ಗೆದ್ದಳು ಸ್ವರೂಪ. ಅದರ ಪರಿಣಾಮವೇ ಈ ಆಕ್ಸಿಡೆಂಟ್. ಅದೃಷ್ಟವಶಾತ್ ಪ್ರೀತಿಯನ್ನು ಬದುಕುಳಿಸಿದ್ದೆ. ಅವಳ ಮಾತಲ್ಲಿ ಅವಳ ಕತೆ ಕೇಳಿ ನನ್ನ ಒಡಲು ಅತೀವವಾಗಿ ಅಳುತ್ತಿತ್ತು. ರಾತ್ರಿಯೆಲ್ಲ ನನ್ನ ಮಡಿಲಲ್ಲಿ ಮಗುವಾಗಿ ಮಲಗಿದ್ದ ಅವಳನ್ನು ಬೆಳಗ್ಗೆ ಅವಳ ಅಪ್ಪ ಅಮ್ಮನನ್ನು ಹುಡುಕಿ ಕಳಿಸೋಣ ಅವರ ಜೊತೆ ಅಂದ ಅರ್ಜುನ್ ಮಾತು ನನ್ನ ಪಾಲಿಗೆ ನುಂಗಲಾರದ ತುತ್ತಾಗಿತ್ತು. ಈ ಬಿಸಿ ತುಪ್ಪ ಅಂತಾರಲ್ಲ ಹಾಗೆ. ಅವಳ ಅದೃಷ್ಟನೋ ಏನೋ, ಅವಳ ತಂದೆ ನನ್ನ ಅರ್ಜುನ್ ಬಾಸ್. ಬೆಳಿಗ್ಗೆ ಅಷ್ಟರಲ್ಲಿ ಅವನಿಗೆ ಬಂದ ಸಂದೇಶ ನೋಡಿ ಅವಳು ಅವರ ಮಗಳು ಅಂತ ಗೊತ್ತಾಯಿತು. ಕೂಡಲೇ ಅರ್ಜುನ್ ಅವರಿಗೆ ವಿಷಯ ಮುಟ್ಟಿಸಿದ. ಅವರು ಬರ್ತೀವಿ ಅಂದರು. ನಮ್ಮಿಬ್ಬರ ಕಣ್ಣಲ್ಲೂ ಕಣ್ಣೀರು ತುಂಬಿತ್ತು. ಅಪ್ಪ ಮತ್ತೆ ಆಯ ಬರ್ತಾರೆ ಎಂದಾಗ ಪ್ರೀತಿ ಅಳುತ್ತಾ, ನನ್ನನ್ನೇಕೆ ಬದುಕಿಸಿದಿರಿ ಆಂಟಿ, ಆಯ ಬರ್ತಾಳೆ, ನನಗೆ ಹೊಡಿತಾಳೆ, ಆಯನ ಹತ್ರ ಹೋಗಲ್ಲ ನಾನು, ದೇವರಿದ್ದಲ್ಲಿಗೆ ಹೋಗ್ತೀನಿ, ಅಲ್ಲಿ ಯಾರೂ ಹೊಡೆಯಲ್ವಂತೆ ನನಗೆ. ಅವಳ ಅಳು ಧ್ವನಿ ನನ್ನ ಉಸಿರನ್ನು ನಿಲ್ಲಿಸಿತು ಅರೆಕ್ಷಣ. ಅರ್ಜುನ್, ಪುಟ್ಟ ಪ್ರೀತಿ, ಇಲ್ಲಿ ನೋಡು ಕಂದ, ನಾನು ಆಂಟಿ ನಿನ್ನ ಜೊತೆ ಯಾವಾಗಲೂ ಇರ್ತೀವಿ ಕಣೋ, ನೀನು ನಮ್ಮ ಮನೆಗೆ ಆಟ ಆಡೋಕೆ ಬಾ, ಇಲ್ಲಿ ನಿಂಗೆ ಎಷ್ಟು ಹೊತ್ತು ಇರ್ಬೇಕನ್ಸುತ್ತೋ ಇರು ಮುದ್ದು. ಪ್ರೀತಿ, ಆದರೆ ಇಲ್ಲೇ ಇರೋಕ್ಕಾಗಲ್ಲ ಅಲ್ವಾ ಎಂದಳು. ನನಗೆ ಅಳು ಬಿಟ್ಟರೆ ಇನ್ನೇನು ಹೇಳಬೇಕು ಅಂತಾನೆ ಗೊತ್ತಾಗಲಿಲ್ಲ. ಅಳ್ತಾ ನಿಂತಿದ್ದೆ. ಅವಳ ಅಪ್ಪ ಬಂದರು. ಅವಳನ್ನು ಎತ್ತಿಕೊಂಡು ನಮಗೆಲ್ಲ ಧನ್ಯವಾದ ತಿಳಿಸಿ ಕೃತಜ್ಞತಾ ಭಾವದಿಂದ ಕೈ ಮುಗಿದು ಅವಳನ್ನು ಎತ್ತಿಕೊಂಡು ಹೊರಟರು. ನೋಡುತ್ತಾ ಕಲ್ಲಾಗಿದ್ದೆ ನಾನು ನಿಂತಲ್ಲೇ. ನನ್ನ ಉಸಿರನ್ನೇ ಕಿತ್ತು ಹೋದಂತೆ ಭಾಸವಾಗುತ್ತಿತ್ತು ನನಗೆ. ಅರ್ಜುನ್, ಅಷ್ಟೊಂದು ಎಮೋಷ್ನಲ್ ಆಗಬೇಡ ಪ್ಲೀಸ್ ಕಣೆ ಅಂತ ಹೆಗಲ ಹಿಡಿದ. ನನ್ನ ಅವಸ್ಥೆ ನೋಡಿ ಅವನು ಅವತ್ತು ಆಫೀಸ್ಗೆ ರಜಾ ಹಾಕಿ ಇಡೀ ದಿನ ನನ್ನ ಜೊತೆ ಕಳೆದ. ನಾನು ಅನ್ಯ ಮನಸ್ಕಳಾಗೇ ಇದ್ದೆ. ಮಾತು ಮರೆತು ಹೋಗಿತ್ತು. ಹಸಿವು ನನ್ನನ್ನು ಬಿಟ್ಟು ಹೋಗಿತ್ತು. ಹೇಳಲಾಗದ ಸಂಕಟ ಮಾತ್ರ ಎದೆಯೊಳಗೆ ಕೊರೆಯುತ್ತಿತ್ತು. ಮಗು ಅಂದರೆ ಪ್ರಾಣ ನನಗೆ. ಆ ಹೆಣ್ಣು ಮಗು ಯಾಕೋ ನನ್ನದೇ ಸ್ವಂತದ್ದು, ಯಾರಿಗೂ ಕೊಡಲ್ಲ ಅನ್ನೋ ಭಾವ ಎದೆಯಲ್ಲಿ ಹಿಂಡಿ ನನ್ನನ್ನು ಪ್ರತಿಕ್ಷಣ ಅಳಿಸ್ತಾ ಇತ್ತು. ಒಂದು ವಾರದ ನಂತರ ಅರ್ಜುನ್ ಮನೆಗೆ ಬಂದ. ಅವನ ಮುಖ ಬಾಡಿತ್ತು. ತುಂಬ ಬೇಜಾರಲ್ಲಿದ್ದ. ಏನಾಯಿತು ಅಂತ ಅವನ ಭುಜ ಹಿಡಿದು ಮೆಲ್ಲಗೆ ಕೇಳಿದಾಗ ಅರ್ಜುನ್, ಪ್ರೀತಿ ಪ್ರೀತಿ ಇನ್ನಿಲ್ಲ ಕಣೆ, ನಾನು ನನ್ನ ಉಸಿರನ್ನೇ ಯಾರೋ ಕಿತ್ತು ಹಾಕಿದ ಹಾಗಾಯಿತು. ಮುಂದಿನ ಒಂದು ಮಾತು ಕೂಡ ಕಿವಿಯ ಮೇಲೆ ಬೀಳಲಿಲ್ಲ. ಅರ್ಜುನ್, ಪುಟ ಚಿನ್ನಮ್ಮ ನೋಡೇ ಇಲ್ಲಿ, ನನ್ನ ನೋಡಪ್ಪ.
ನಾನು ತಲೆ ತಿರುಗಿ ಸೋಫಾಗೆ ಒರಗಿದ್ದೆ. ನೀರು ತಂದು ಹಾಕಿದ ಮುಖದ ಮೇಲೆ ಮೆಲ್ಲಗೆ ಕಣ್ಣು ಬಿಟ್ಟವಳಿಗೆ ಎಲ್ಲವೂ ಮಸುಕು ಮಸುಕು. ಅರ್ಜುನ್, ಚಿನ್ನು ನೋಡಮ್ಮ ನನ್ನ. ನಾನು ಅವನ ಕೊರಳಪಟ್ಟಿ ಹಿಡಿದು, ಏನಾಯಿತು ಪ್ರೀತಿಗೆ, ಏನು ಮಾಡಿದೆ? ನಾನು ಕಳಿಸಲ್ಲ ಅಂದೆ, ನೀನೇ ಬೇಡ ಅಂತ ಒತ್ತಾಯ ಮಾಡಿ ಕಳಿಸಿದೆ. ನಿನ್ನಿಂದಾಗಿಯೇ ಅವಳಿಗೆ ಹೀಗಾಗಿದ್ದು, ನೀನೇ ಕಾರಣ. ಅಕ್ಷರಶಃ ನಾನು ಹುಚ್ಚಿಯಾಗಿದ್ದೆ ಆ ಕ್ಷಣಕ್ಕೆ. ಅವನು ಜೋರಾಗಿ ಕೂಗಿ ನನ್ನನ್ನು ಒತ್ತಿ ಹಿಡಿದುಕೊಂಡು ಅಲ್ಲಿ ತನಕ ಪ್ರಜ್ಞೆ ಇಲ್ಲದವಳಿಗೆ ಈಗ ಅಳು ಒತ್ತರಿಸಿ ಅಳಲು ಶುರು ಮಾಡಿದ್ದೆ. ಅರ್ಜುನ್ ನಂತರ ನಿಧಾನವಾಗಿ ಅವಳ ಕತೆ ಹೇಳಿದ್ದ. ಪ್ರೀತಿನ ಇಲ್ಲಿಂದ ಮನೆಗೆ ಕರೆದುಕೊಂಡು ಹೋದ ಮೇಲೆ ಆಯಳ ಬಗ್ಗೆ ಪೂರ್ತಿ ಸತ್ಯ ಗೊತ್ತಾಗಿದೆ ಅವಳ ತಂದೆಗೆ. ಸಿಟ್ಟಲ್ಲಿ ಅವಳ ಮೇಲೆ ಕೈ ಮಾಡಿದ್ದಾರೆ. ಇದಕ್ಕೆಲ್ಲ ಪ್ರೀತಿನೇ ಕಾರಣ ಅಂತ, ಮತ್ತೆ ಎಲ್ಲಿ ಈ ವೈಭೋಗ ತನ್ನ ಕೈ ತಪ್ಪಿ ಹೋಗುತ್ತೋ ಅಂತ ಅವಳು ಪ್ರೀತಿಯನ್ನ ಬಾತ್ ಟಬ್ನಲ್ಲಿ ಸ್ನಾನಕ್ಕೆ ಕಳುಹಿಸಿ ಮುಳುಗಿಸಿ ಸಾಯಿಸಿದ್ದಾಳೆ. ಆದರೆ ಅನುಮಾನ ಬಂದು ಪೊಲೀಸ್ ಕಂಪ್ಲೇಂಟ್ ಎಲ್ಲ ಆದಾಗ ಸತ್ಯ ಹೊರಗೆ ಬಂದಿದೆ. ಎಲ್ಲವನ್ನೂ ನೋಡಿ ರೋಸಿ ಹೋಗಿ ಅವಳ ತಂದೆ ಪೂರ್ತಿ ಆಸ್ತಿಯನ್ನು ಮಾರಿ ದೂರಕ್ಕೆ ಹೊರಟು ಹೋದರಂತೆ. ಅವಳ ಆಯ ಜೈಲಿನಲ್ಲಿದ್ದಾಳಂತೆ ಅಂತ ಎಲ್ಲವನ್ನೂ ಹೇಳಿ ಮುಗಿಸಿದ್ದ ಅರ್ಜುನ್. 6 ತಿಂಗಳ ನಂತರ ನಾನು ಸ್ವಲ್ಪ ಸಮಾಧಾನಕ್ಕೆ ತಲುಪಿದ್ದೆ. ಅಷ್ಟರಲ್ಲಿ ನಾನು ಕೂಡ ತಾಯಿಯಾಗಿದ್ದೆ. ಆಗ ನನಗೆ 2 ತಿಂಗಳು. ಆಗ ಮನಸ್ಸಿನಲ್ಲಿ ನಿರ್ಧರಿಸಿದ್ದೆ, ಹೆಣ್ಣು ಮಗುವಾದರೆ ಅಂತ. ಒಂದು ಜನ್ಮದಲ್ಲಿ ಹುಟ್ಟಿ ಪ್ರೀತಿಯ ಋಣ ಅನುಭವಿಸದೆ ಉಳಿಸಿಕೊಂಡವರಿಗೆ ಅವರ ಪ್ರೀತಿಯ ಋಣ ಇದ್ದಷ್ಟು ಮತ್ತೆ ಮತ್ತೆ ಹುಟ್ಟಿಸಿ ಋಣ ತೀರಿಸ್ತಾನಂತೆ ಆ ದೇವರು. ಜೊತೆಯಲ್ಲೇ ಅವರ ಪ್ರೀತಿಯನ್ನು ಪರಿಪೂರ್ಣವಾಗಿಸಲು ಮತ್ತೆ ಮತ್ತೆ ಅವರನ್ನು ಹುಟ್ಟಿಸ್ತಾನಂತೆ. ಯಾಕೋ ಈ ಮಾತು ಸತ್ಯ ಆಗುತ್ತೆ, ಅದು ಹೆಣ್ಣು ಮಗು ನನ್ನ ಮಡಿಲನ್ನೇ ತುಂಬುತ್ತಾಳೆ ಅಂತ. ನನ್ನ ಮನದ ಕೂಗು ಅವನಿಗೂ ಕೇಳಿತೇನೋ. 9 ತಿಂಗಳ ನಂತರ ನನಗೆ ಹುಟ್ಟಿದ್ದು ಹೆಣ್ಣು ಮಗು. ಅರ್ಜುನ್ ನಾನು ಇಬ್ಬರು ಮಾತನಾಡಿಕೊಂಡು ಅವಳಿಗೆ ಇಟ್ಟಿದ್ದು ಅದೇ ಹೆಸರು, ಪ್ರೀತಿ. ಹೆಸರಲ್ಲೇ ಪ್ರೀತಿ ಇತ್ತು, ಆದರೆ ಬಾಳಲ್ಲಿ ಮರೀಚಿಕೆಯಾಗಿತ್ತು. ದೇವರು ಅವಳ ಪ್ರೀತಿಯ ಋಣವ ಅನುಭವಿಸಲು ಮತ್ತೆ ಹುಟ್ಟಿ ಬಂದ ಅವಳಿಗಾಗಿ ನಾ ಕೊಡುವೆ ಅದೇ ಪ್ರೀತಿಯನ್ನು, ಪ್ರೀತಿಯಿಂದ ಪ್ರೀತಿಯಲ್ಲಿ. ನನ್ನ ಮಗಳ ಹೆಸರು ಕೂಡ ಪ್ರೀತಿ. ಈ ಸ್ಟೋರಿ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.